ನಮಸ್ಕಾರ ಸ್ನೇಹಿತರೆ, ಮಕರ ಸಂಕ್ರಾಂತಿ ಹಬ್ಬದಂದು ನಿಮ್ಮ ರಾಶಿಗೆ ಅನುಗುಣವಾಗಿ ಈ ಮಂತ್ರಗಳನ್ನು ಹೇಳಿಕೊಂಡು ಈ ವಿಶೇಷ ದಾನಗಳನ್ನು ನೀಡಿದರೆ ವರ್ಷ ಪೂರ್ತಿ ದೈವಾನುಗ್ರಹ ನಿಮ್ಮ ಜೊತೆಗಿರುತ್ತದೆ. ನಿಮ್ಮ ಆರ್ಥಿಕ ಸಮಸ್ಯೆಗಳು ದೂರವಾಗಿ ಶ್ರೀಮಂತಿಕೆ ಬರುತ್ತದೆ. ಸಂಕ್ರಾಂತಿ ಹಬ್ಬದಂದು ರಾಶಿಗನುಗುಣವಾಗಿ ಮಾಡಬೇಕಾದ ಕೆಲಸಗಳೇನು ಎಂದು ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. 2026 ಜನವರಿ 15ನೇ ತಾರೀಕಿನಂದು ಈ ಬಾರಿ ಮಕರ ಸಂಕ್ರಾಂತಿ ಹಬ್ಬ ಬಂದಿದೆ. ಸೂರ್ಯನು ಧನಸ್ಸು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡುವ ಕ್ಷಣವನ್ನು ಮಕರ ಸಂಕ್ರಮಣ ಎಂದು ಕರೆಯುತ್ತಾರೆ. ಈ ಪುಣ್ಯ ದಿನವನ್ನು ಹಬ್ಬದ ರೂಪದಲ್ಲಿ ಆಚರಿಸಿ ದಾನಗಳನ್ನು ನೀಡಿ ಸೂರ್ಯ ಭಗವಂತನನ್ನು ಸ್ಮರಿಸಿದರೆ ಆಯಸ್ಸು ಗಟ್ಟಿಯಾಗುತ್ತದೆ, ಆರೋಗ್ಯ ವೃದ್ಧಿಯಾಗುತ್ತದೆ, ದೇವಾನುದೇವತೆಗಳ ಅನುಗ್ರಹ ಸಿಗುತ್ತದೆ. ಮೊದಲನೆಯದಾಗಿ ಮೇಷರಾಶಿ. ಕೆಂಪು ಹೂವುಗಳು, ಅರಿಶಿನ, ಎಳ್ಳನ್ನು ನೀರಿನಲ್ಲಿ ಬೆರೆಸಿ ಈ ದಿನ ಸೂರ್ಯದೇವರಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ಎಳ್ಳು ಹಾಗೂ ಬೆಲ್ಲವನ್ನು ದಾನವಾಗಿ ನೀಡಬೇಕು. ಈ ದಿನ ಮೇಷರಾಶಿಯವರು ಓಂ ಸರ್ವಾಯ ನಮಃ ಎಂಬ ಮಂತ್ರವನ್ನು ಕನಿಷ್ಠ ಒಂದು ಜಪಮಾಲೆ ಪೂರ್ತಿಯಾಗುವ ತನಕ ಜಪಿಸಬೇಕು. ಹೀಗೆ ಮಾಡಿದರೆ 7 ಜನ್ಮಗಳ ಪಾಪಗಳು ಕಳೆದು ಕಷ್ಟಗಳು ಶೀಘ್ರವಾಗಿ ದೂರವಾಗುತ್ತದೆ. ಎರಡನೆಯದಾಗಿ ವೃಷಭ ರಾಶಿ. ಬಿಳಿ ಶ್ರೀಗಂಧ, ಹಾಲು, ಬಿಳಿ ಹೂವುಗಳು ಹಾಗೂ ಎಳ್ಳನ್ನು ನೀರಿನಲ್ಲಿ ಬೆರೆಸಿ ಸೂರ್ಯದೇವರಿಗೆ ಅರ್ಘ್ಯವನ್ನು ನೀಡಬೇಕು. ಓಂ ಜಗತ್ನಂದಾಯ ನಮಃ ಎಂಬ ಮಂತ್ರವನ್ನು ಪಠಿಸಬೇಕು. ಇದರಿಂದ ಸೂರ್ಯನ ಅನುಗ್ರಹ ವರ್ಷ ಪೂರ್ತಿ ನಿಮ್ಮ ಜೊತೆಗಿರುತ್ತದೆ. ಇನ್ನು ಮಿಥುನ ರಾಶಿ. ನೀವು ಎಳ್ಳು, ಗರಿಕೆ ಮತ್ತು ಹೂವುಗಳನ್ನು ನೀರಿನಲ್ಲಿ ಬೆರೆಸಿ ಸೂರ್ಯನಿಗೆ ಅರ್ಘ್ಯ ಅರ್ಪಿಸಬೇಕು. ಹೆಸರು ಬೇಳೆಯ ಕಿಚಡಿಯನ್ನು ದಾನವಾಗಿ ನೀಡಬೇಕು. ಇದು ನಿಮಗೆ ಸಂಪತ್ತನ್ನು ವೃದ್ಧಿ ಮಾಡುತ್ತದೆ. ಓಂ ಜರಾತ್ಕರಾಯ ನಮಃ ಎಂದು ಪಠಿಸಬೇಕು. ಇದರಿಂದ ನಿಮ್ಮ ಕಷ್ಟಗಳು ದೂರವಾಗುತ್ತದೆ. ಮುಂದಿನದು ಕಟಕ ರಾಶಿ. ನೀರಿನಲ್ಲಿ ಹಾಲು, ಅಕ್ಕಿ, ಎಳ್ಳು ಮಿಶ್ರಣ ಮಾಡಿ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ಓಂ ಆತ್ಮರೂಪಿಣೇ ನಮಃ ನಿಮ್ಮ ಮಂತ್ರವನ್ನು ಪಠಿಸಬೇಕು. ನಿಮ್ಮ ಕೈಯಿಂದ ಕೊಬ್ಬರಿ ಮಿಠಾಯಿ ಹಾಗೂ ಎಳ್ಳನ್ನು ದಾನವಾಗಿ ನೀಡಿದರೆ ಅದೃಷ್ಟ ಪ್ರಾಪ್ತಿಯಾಗುತ್ತದೆ. ಕೆಲಸ ಕಾರ್ಯದಲ್ಲಿ ಬರುವ ಅಡೆತಡೆಗಳು ನಿಲ್ಲುತ್ತವೆ. ಇನ್ನು ಸಿಂಹರಾಶಿ. ಈ ರಾಶಿಯವರು ನೀರಿನಲ್ಲಿ ಕೆಂಪು ಹೂವುಗಳು, ಎಳ್ಳು ಹಾಗೂ ಕುಂಕುಮವನ್ನು ಬೆರೆಸಿ ಸೂರ್ಯದೇವರಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ಓಂ ಘೃಣೀನ್ ಸೂರ್ಯಾಯ ನಮಃ ಎಂದು ಮಂತ್ರ ಪಠಿಸುತ್ತಾ ಗೋಧಿ, ಬೆಲ್ಲ, ಎಳ್ಳನ್ನು ದಾನವಾಗಿ ನೀಡಿ. ಇದರಿಂದ ಸಂಪತ್ತು ತಾನಾಗಿಯೇ ಒಲಿದು ಬರುತ್ತದೆ. ಇನ್ನು ಮುಂದಿನ ರಾಶಿ ಕನ್ಯಾ ರಾಶಿ.
ನೀವು ನೀರಿನಲ್ಲಿ ಎಳ್ಳು, ಗರಿಕೆ ಹಾಗೂ ವಿವಿಧ ಹೂವುಗಳನ್ನು ಬೆರೆಸಿ ಸೂರ್ಯದೇವರಿಗೆ ಅರ್ಘ್ಯವನ್ನು ಅರ್ಪಿಸಿ. ಓಂ ದೀಪ್ತಮೂರ್ತಯೇ ನಮಃ ನಿಮ್ಮ ಮಂತ್ರವನ್ನು ಸಾಧ್ಯವಾದಷ್ಟು ಬಾರಿ ಪಠಿಸಿ ಬೆಲ್ಲದ ಕಿಚಡಿಯನ್ನು ದಾನವಾಗಿ ನೀಡಿ. ಗೋಮಾತೆಗೆ ಮೇವನ್ನು ತಿನ್ನಿಸಿ. ಇದರಿಂದ ದೈವಾನುಗ್ರಹ ನಿಮಗೆ ಸಿಗುತ್ತದೆ. ಮುಂದಿನ ರಾಶಿ ತುಲಾರಾಶಿ. ಈ ದಿನ ಸೂರ್ಯದೇವರಿಗೆ ಬಿಳಿ ಚಂದನ, ಹಾಲು, ಅಕ್ಷತೆ ಮತ್ತು ಎಳ್ಳನ್ನು ಬೆರೆಸಿ ಅರ್ಘ್ಯವನ್ನು ಅರ್ಪಿಸಬೇಕು. ಓಂ ಶ್ರೀಮತೇ ನಮಃ ಎಂಬ ಮಂತ್ರವನ್ನು ಜಪಮಾಲೆ ಹಿಡಿದು ಪಠಿಸಬೇಕು. ನಿಮ್ಮ ಕೈಯಿಂದ ಅಕ್ಕಿಯನ್ನು ದಾನ ಮಾಡಿದರೆ ಶತ್ರುಗಳು ಮಿತ್ರರಾಗುತ್ತಾರೆ, ವ್ಯಾಪಾರದಲ್ಲಿ ಲಾಭ ಸಿಗುತ್ತದೆ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ಈ ರಾಶಿಯವರು ನೀರಿನಲ್ಲಿ ಕೆಂಪು ಪುಷ್ಪಗಳು, ಕುಂಕುಮ ಹಾಗೂ ಎಳ್ಳನ್ನು ಬೆರೆಸಿ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ಬೆಲ್ಲವನ್ನು ದಾನವಾಗಿ ನೀಡಬೇಕು. ಓಂ ಬ್ರಾಹ್ಮಣೇ ನಮಃ ಎಂಬ ಮಂತ್ರವನ್ನು ತಪ್ಪದೇ ಪಠಿಸಬೇಕು. ಪ್ರಾಣಿ ಪಕ್ಷಿಗಳ ಸೇವೆಯನ್ನು ಮಕರ ಸಂಕ್ರಾಂತಿಯಂದು ನೀವು ಮಾಡಬೇಕು. ಮತ್ತೊಂದು ಧನಸ್ಸು ರಾಶಿ. ನೀವು ನೀರಿನಲ್ಲಿ ಅರಿಶಿನ, ಕುಂಕುಮ, ಹಳದಿ ಬಣ್ಣದ ಪುಷ್ಪಗಳು ಮತ್ತು ಎಳ್ಳನ್ನು ಬೆರೆಸಿ ಭಗವಾನ್ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ಓಂ ವೀರಾಯ ನಮಃ ಎಂಬ ಮಂತ್ರವನ್ನು ಸಾಧ್ಯವಾದಷ್ಟು ಬಾರಿ ಪಠಿಸಬೇಕು. ಮತ್ತೊಂದು ಮಕರ ರಾಶಿ. ಈ ರಾಶಿಯವರು ನೀರಿನಲ್ಲಿ ಕಪ್ಪು, ನೀಲಿ ಪುಷ್ಪಗಳನ್ನು ಎಳ್ಳಿನ ಜೊತೆಗೆ ಬೆರೆಸಿ ಸೂರ್ಯದೇವರಿಗೆ ಅರ್ಘ್ಯವನ್ನು ನೀಡಬೇಕು. ಹಸಿದವರಿಗೆ ಅವಶ್ಯಕತೆ ಇದ್ದಾಗ ಅನ್ನದಾನವನ್ನು ಮಾಡಬೇಕು. ಓಂ ಜಯಾಯ ನಮಃ ಎಂಬ ಮಂತ್ರವನ್ನು ಪಠಿಸಿದರೆ ವರ್ಷ ಪೂರ್ತಿ ಜಯ ನಿಮ್ಮದಾಗುತ್ತದೆ. ಮುಂದಿನ ರಾಶಿ ಕುಂಭರಾಶಿ. ಈ ರಾಶಿಯವರು ನೀರಿನಲ್ಲಿ ಕಪ್ಪು ಎಳ್ಳು, ಸಾಸಿವೆ ಎಣ್ಣೆ, ನೀಲಿ ಬಣ್ಣದ ಹೂವುಗಳನ್ನು ಬೆರೆಸಿ ಸೂರ್ಯದೇವರಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ಓಂ ಸತ್ಯಾನಂದ ಸರ್ವರೂಪಿಣೇ ನಮಃ ಎಂಬ ಮಂತ್ರವನ್ನು ಪಠಿಸುತ್ತಾ ಎಣ್ಣೆ ಮತ್ತು ಎಳ್ಳನ್ನು ದಾನವನ್ನು ಮಾಡಬೇಕಾಗಿರುತ್ತೆ. ಇನ್ನು ಮುಂದಿನ ಮತ್ತು ಕೊನೆಯ ರಾಶಿ ಮೀನರಾಶಿ. ಈ ರಾಶಿಯವರು ಅರಿಶಿನ, ಕುಂಕುಮ, ಹಳದಿ ಬಣ್ಣದ ಪುಷ್ಪಗಳನ್ನು ಹಾಗೂ ಎಳ್ಳನ್ನು ನೀರಿನಲ್ಲಿ ಬೆರೆಸಿ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ನಿಮ್ಮ ಕೈನಿಂದ ಸಾಸಿವೆ ಹಾಗೂ ಕುಂಕುಮವನ್ನು ದಾನ ಮಾಡಿದರೆ ಗೌರವ, ಕೀರ್ತಿಯ ಜೊತೆಗೆ ಇಡೀ ವರ್ಷ ನೀವು ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತದೆ. ಇದಿಷ್ಟು ಈ ದಿನದ ಮಾಹಿತಿ. ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.